ನಮಸ್ಕಾರ ಎಲ್ಲರಿಗೂ, ವೈಷ್ಣವಿ ಫುಡ್ ವರ್ಲ್ಡ್ ಚಾನಲ್ಗೆ ಸ್ವಾಗತ ಸುಸ್ವಾಗತ. ನಾನು ಮಸ್ತದನ್ರಿ, ನೀವು ಎಲ್ಲರೂ ಆರಾಮದಿರಿ ಅಂತ ತಿಳ್ಕೊಂಡು ಈ ಬ್ಯಾಸ್ಗಿ ಕಾಲಕ್ಕೆ ಏನಂದ್ರೆ ಇನ್ನೊಂದು ಮಸ್ತ್ recipe ತೊಗೊಂಡು ಬಂದೀನಿ. ಅದು ಯಾವುದಪ್ಪ ಅಂತ ಹೇಳಿದ್ರೆ ಮೊಸರನ್ನ. ಈ ಒಗ್ಗರಣೆ ಹಾಕಿದ ಮೊಸರನ್ನ ಯಾರಿಗೆ ಸೇರಂಗಿಲ್ಲ ಹೇಳ್ರಿ, ಎಲ್ಲರಿಗೂ ಇಷ್ಟ ರೀ. ಇದಂತೂ ಭಾಳ ಅಂದ್ರೆ ಭಾಳ ಮಸ್ತ್ ಆಗ್ತೈತಿ. ಭಾಳ ಈಸಿ ಮೆಥಡ್ನಾಗ ನಾನು ಇವತ್ತು ತೋರಿಸ್ಕೊಡ್ತೀನಿ ರೀ. ಬರ್ರಿ ಹೆಂಗಿದ್ರು ನೋಡ್ಕೊಂಬರೋಣ. ಈಗ ನೋಡ್ರಿ, ಇಲ್ಲೇ ಮೆತ್ತಗೆ ಅನ್ನ ಮಾಡ್ಕೊಂಡೇನಿ. ನೀರು ಸ್ವಲ್ಪ ಜಾಸ್ತಿ ಹಾಕಿ ಸ್ವಲ್ಪ ಮೆತ್ತಗೆ ಅನ್ನ ಮಾಡ್ಕೊಂಡು ಇಟ್ಕೋಬೇಕ್ರಿ. ಇದು ಬಿಸಿ ಇರಬಾರ್ದ್ರಿ, ಫುಲ್ ತಣ್ಣಗಾಗ್ಬೇಕಿದೆ. ಹಾಗಾಗಿ ನಾನು ನೋಡ್ರಿ ಇಲ್ಲಿ ಒಂದು ಸ್ವಲ್ಪ ಎಲ್ಲಾನು ಚಂದ ಕೈಯಾಡಿಸಿ ಇದನ್ನು ಫುಲ್ಲ ತಣ್ಣಗೆ ಮಾಡಕ್ಕೆ ಇಟ್ಟೇನ್ರಿ. ಒಂದು ಅರ್ಧ ತಾಸು ಬಿಡ್ರಿ, ತಣ್ಣಗಾಗ್ಬಿಡ್ತೈತಿ. ಆಮೇಲೆ ಏನು ಮಾಡ್ಬೇಕಪ್ಪ ಅಂತ ಹೇಳಿದ್ರೆ ಈ ಅನ್ನಕ್ಕೆ ಸ್ವಲ್ಪ ಉಪ್ಪು ಹಾಕೋರಿ. ಉಪ್ಪು ನೋಡಿ ಹಾಕೋರಿ, ಆಮೇಲೂ ಹಾಕೋಬೋದು. ಮತ್ತು ಅನ್ನ ಮಾಡುವಾಗೂ ನಾವು ಹಾಕೊಂಡಿರ್ತೀವಿ. ಹಾಗಾಗಿ ಈಗ ನೋಡ್ರಿ ಇಲ್ಲೇ ನಾನು ಮೊಸರು ಹಾಲು ಕಲಿಸಿಟ್ಟಿದ್ದೆ ರೀ, ಸ್ವಲ್ಪ ತಳ್ಳಗಾಗ್ಲಿ ಅಂತ ಹೇಳಿದ್ರೆ. ಯಾಕಂದ್ರೆ ಅನ್ನ ಗಟ್ಟಿ ಆಗ್ಬಿಡ್ತೈತಿ, ಸ್ವಲ್ಪ ತಳ್ಳಗಾಗ್ಬೇಕಲ್ಲ. ಹಾಗಾಗಿ ಹಾಲು ಮೊಸರು ಹಾಕಿ ನಾನು ಕಲಸಿಟ್ಟಿದ್ದೆ. ನೀವು ಏನಂದ್ರೆ ಹಾಲು ಬ್ಯಾಡ ಅನ್ಸಿದ್ರೆ ಸ್ವಲ್ಪ ನೀರನ್ನು ಹಾಕಿ ಇಟ್ಕೋಬೋದು. ಮತ್ತು ಈ ಅನ್ನಕ್ಕೆ ಹಾಕಿ ಚಲೋತ್ನಂಗೆ ಮಿಕ್ಸ್ ಮಾಡ್ಕೋಬೇಕ್ರಿ. ಅನ್ನ ಸ್ವಲ್ಪ ಗಂಟಿಲ್ಲಾರ್ದಂಗೆ ಮಿಕ್ಸ್ ಮಾಡ್ಕೋಬೇಕು. ಫ್ರೆಂಡ್ಸ್, ಇನ್ನೂ ಯಾರು ನನ್ನ ಚಾನಲಿಗೆ ಸಬ್ಸ್ಕ್ರೈಬ್ ಮಾಡ್ಲಾರ್ದ ನೋಡಾತೀರಿ, ಹಂಗೆ ಒಂದು ಸಬ್ಸ್ಕ್ರೈಬ್ ಮಾಡ್ಕೊರಿ. ಬಾಜು ಬೆಲ್ ಐಕನ್ ಇರ್ತೈತಿ, ಅದನ್ನು ಪ್ರೆಸ್ ಮಾಡಿರಿ. ನಾನಂತೂ ಮಸ್ತ್ ಮಸ್ತ್ recipe ಅಂದ್ರೆ ಈಸಿ recipe ಮನ್ಯಾಗ ಮಾಡಿ ಇದ್ದಿದ್ದ ಇಂಗ್ರೀಡಿಯೆಂಟ್ನ ಬಳಸಿ ಹೆಂಗೆ ಮಾಡೋದಂತ ಹೇಳಿ ನಿಮ್ಗೆ ತೋರಿಸ್ಕೊಡ್ತೀನಿ. ಹಾಗಾಗಿ ನೀವು ಮೊದ್ಲು ನನ್ನ ವಿಡಿಯೋ ನೋಡ್ಬೋದು. ನೋಡ್ರಿ ಇಲ್ಲೇ ಚಲೋತ್ನಂಗೆ ಕಲಿಸ್ಬೇಕ್ರಿ. ಈಗ ಈ ಮೊಸರನ್ನ ಯಾರಿಗೆ ಇಷ್ಟ ಇಲ್ಲ ಹೇಳ್ರಿ, ಪ್ರತಿಯೊಬ್ಬರಿಗೂ ಇಷ್ಟ ರೀ. ಮೃಷ್ಟಾನ್ನ ಭೋಜನ ಇದ್ರೂ ಲಾಸ್ಟಿಗೆ ಒಂದು ಸ್ವಲ್ಪ ಮೊಸರನ್ನ ತಿಂದ್ರನ ಏನಂದ್ರೆ ಮನಸ್ಸಿಗೆ ಸಮಾಧಾನ ಅನಿಸ್ತೈತಿ. ಈ ಬ್ಯಾಸ್ಗಿ ಟೈಮಿಗಂತೂ ಏನಂದ್ರೆ ಭಾಳ ಅಂದ್ರೆ ಭಾಳ ಒಳ್ಳೇದ್ರಿ. ಮತ್ತು ದೇಹಕ್ಕೆ ತಂಪನ್ನು ಕೊಡ್ತೈತಿ, ಉಷ್ಣತೆ ಕಡಿಮೆ ಮಾಡ್ತೈತಿ ಅಂತಲೇ ಹೇಳ್ಬೋದ. ನೋಡ್ರಿ, ಇನ್ನೊಂದು ಸ್ವಲ್ಪ ಮೊಸರು ಮತ್ತು ಹಾಲು ಕಡಿಮೆ ಅನ್ಸಿತ್ತು, ನಾನು ಹಾಕೊಂಡು ಇನ್ನೊಂದು ಸ್ವಲ್ಪ ಇದನ್ನ ತಳ್ಳಗೆ ಮಾಡ್ಕೊಳತೀನಿ. ಮೊಸರು ಹುಳಿ ಅನ್ಸಿದ್ರೆ ಸ್ವಲ್ಪ ಹಾಲು ಹಾಕೋರಿ, ಬ್ಯಾಡ್ ಅನ್ಸಿದ್ರೆ ನಿಮ್ಗೆ ಏನಂದ್ರೆ ಇದು ಬಿಡ್ಬೋದು. ಈಗ ನೋಡ್ರಿ, ಹೋಟೆಲ್ನಾಗೆಲ್ಲ ಹಿಂಗೆ ಮಾಡಿರ್ತಾರೆ ರೀ. ಮತ್ತು ನೀವೇನಾರ ದ್ರಾಕ್ಷಿ ಹಣ್ಣು ಮತ್ತು ದಾಳಿಂಬ್ರೆ ಹಣ್ಣು ಹಾಕೊಳ್ಳೋದಿದ್ರೆ ಅದನ್ನು ಎಕ್ಸ್ಟ್ರಾ ಹಾಕೋಬೋದು. ಬ್ಯಾಡಪ್ಪ ಅಂತ ಹೇಳಿದ್ರೆ ಇಷ್ಟ ತಿಂದ್ರೂ ಎಷ್ಟು ಮಸ್ತ್ ಇರ್ತೈತ್ರಿ. ಈಗ ಇದನ್ನೆಲ್ಲ ಕಲಸಿದಾದ್ಮೇಲೆ ಇದಕ್ಕೊಂದು ಮಸ್ತ್ ಒಗ್ಗರಣೆ ಕೊಡೋಣ. ಇದಕ್ಕೆ ಈಗ ನೋಡ್ರಿ, ಸಾಸ್ವಿ, ಜೀರಿಗೆ, ಕಡ್ಲೆಬೇಳೆ, ಉದ್ದಿನಬೇಳೆ ಹಾಕೊಳಕತ್ತೀನಿ. ಈ ಕಡ್ಲೆಬೇಳೆ ಉದ್ದಿನಬೇಳೆ ಅಂತೂ ಈ ಎಣ್ಣೆ ಕರೆದ ಮೇಲೆ ಈ ಏನಂದ್ರೆ ಮೊಸರನ್ನ ಒಳಗೆ ತಿನ್ನಾಕ ಇಷ್ಟು ಮಸ್ತ್ ಆಗ್ತೈತಲ್ರಿ. ಕಂಪ ಮಸ್ತ್ ಕುರುಮ್ ಕುರುಮ್ ಅಂತಾವ್ರಿ ಬಾಯಾಗ, ಭಾರಿ ರುಚಿ ಆಕತಿ. ಹಂಗೆ ಇಲ್ಲಿ ಒಂದೆರಡು ಹಸಿಮೆಣ್ಸಿನ್ಕಾಯಿನ ಸಣ್ಣಾಗಿ ಕಟ್ ಮಾಡಿ ಹಾಕೊಳತ್ತೀನಿ ರೀ. ಇದು ಅಷ್ಟೇ ರೀ, ಈ ಮೊಸರನ್ನ ಒಳಗೆ ನಡು ನಡು ಬಂದ್ರೆ ಎಷ್ಟು ಮಸ್ತ್ ಅನಿಸ್ತೈತ್ರಿ. ಮತ್ತು ಇನ್ನೊಂದು ಏನು ಹೇಳ್ಬೇಕಂದ್ರೆ ಈ ಮೊಸರನ್ನ ಮತ್ತು ನಮ್ದು ಏನಂದ್ರೆ ಜೀರ್ಣಕ್ರಿಯೆ ಅಂದ್ರೆ ಡೈಜೆಷನ್ ಪ್ರಾಬ್ಲಮನ್ನು ಭಾಳ ಕಡಿಮೆ ಮಾಡ್ತೈತಿ. ಮತ್ತು ಇನ್ನೊಂದು ಮೇನ್ ಅಂದ್ರೆ ಇಮ್ಯುನಿಟಿ ಪವರ್ ಜಾಸ್ತಿ ಮಾಡೋಕ್ಕೂ ಹೆಲ್ಪ್ ಮಾಡ್ತೈತಿ. ಹಾಗಾಗಿ ಮೊಸರನ್ನ ಎಲ್ಲರಿಗೂ ಇಷ್ಟ ಅಂತಲೇ ಹೇಳ್ತೀನಿ, ಎಲ್ಲರದು ಒಂದು ಫೇವ್ರೇಟ್ ಅಂತಲೇ ಹೇಳ್ತೀನಿ. ಮತ್ತು ಇದಕ್ಕೊಂದು ಸ್ವಲ್ಪ ಕರಿಬೇವು ಹಾಕೊಂಡೇನ್ರಿ. ಹಾಕ್ಕೊಂಡೆ ನೋಡ್ರಿ, ಸ್ವಲ್ಪ ತಣ್ಣಗಾದ್ಮೇಲೆ ಈ ಮೊಸರನ್ನ ಇಟ್ಟಿದ್ವಲ್ರಿ, ಅದಕ್ಕೆ ಹಾಕ್ಕೊಂಡು ಕೈಯಾಡಿಸ್ರಿ. ಆಹಾ, ನೋಡಿದ್ರೆ ನಾ ಬಾಯಾಗ ನೀರು ಬರಾತವಲ್ರಿ. ಈ ಬ್ಯಾಸ್ಗೆ ಟೈಮಿಗಂತೂ, ಬಿಸಿಲು ಟೈಮಿಗಂತೂ ಊಟನ ಬೇಡ ಅನಿಸ್ತೈತಿ. ಈ ಮೊಸರನ್ನ ಒಂದಿದ್ರೆ ಸಾಕು ಅನಿಸ್ತೈತಿ ನೋಡ್ರಿ, ಅಷ್ಟು ಮಸ್ತ್ ಆಗ್ತೈತಿ. ಅದ್ರಾಗ ಬರೀ ಹಿಂಗೆ ರುಚಿ ಅಂತ ಮಾಡ್ಕೊಂಡು ತಿಂದ್ರಂತೂ ಮುಗ್ದ ಹೋತೆ, ಎಷ್ಟು ತಿಂತೀವಿ ಅನ್ನೋದ ಗೊತ್ತಾಗಿಲ್ಲ. ನನಗಂತೂ ಬಾಯಾಗ ನೀರು ಬರತ್ತವು, ಯಾವಾಗ ಉಣ್ತೇನಪ್ಪ ಅನ್ನಿಸ್ಬಿಟ್ಟೈತಿ, ಅಷ್ಟು ಮಸ್ತ್ ಆಗೈತಿ. ನೋಡ್ರಿ ಇಲ್ಲೇ ಈಗ ಇಷ್ಟಾದ್ಮೇಲೆ ಏನು ಮಾಡ್ಬೇಕಪ್ಪ ಅಂದ್ರೆ ಸರ್ವ್ ಮಾಡ್ಕೊರಿ. ಸರ್ವ್ ಮಾಡ್ಕೊಂಡು ಒಂದು ಸ್ಪೂನ್ ತೊಗೊಂಡು ತಿನ್ನೋದಷ್ಟೇ ರೀ. ಮತ್ತು ಒಟ್ಟ ಲೇಟ್ ಮಾಡಬೇಡ್ರಿ, ನೀವು ಈಗ ಮಾಡ್ಕೊರಿ. ಮತ್ತು ಏನಂದ್ರೆ ಹೆಂಗಾಗೈತಿ ಅಂಥೇಳಿ ನಂಗೊಂದು ಕಮೆಂಟ್ನಾಗ ಬರೋ ತಿಳಿಸೋದು ಒಟ್ಟ ಮರಿಬೇಡ್ರಿ. ಭಾಳ ಅಂದ್ರೆ ಭಾಳ ಈಸಿ recipe ನೋಡ್ರಿ ಇದು, ಈಗ ಮಾಡ್ಕೊರಿ ನೀವು ಅಂತ ಹೇಳ್ತಾ ನೆಕ್ಸ್ಟ್ ಒಂದು ಚಲೋ recipe ಒಂದಿಗೆ ಮಸ್ತ್ ಸಿಗ್ತೇನೆ ರೀ. ಅಲ್ಲಿವರೆಗೂ ಧನ್ಯವಾದಗಳು ರೀ, ನಮಸ್ಕಾರ.